ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ swathi, infowithswathi ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಯಾವ್ದ್ರ ಬಗ್ಗೆ ಅಂತ ಹೇಳಿದ್ರೆ ಜಾಬ್ ಓಪನಿಂಗ್ಸ್ ಬಗ್ಗೆ. ಬಹಳಷ್ಟು ಜನ ಸರ್ಕಾರ ನೌಕರಿ ಬೇಕು ಅಂತ ಹೇಳಿ ತುಂಬಾ ಜನ ಅಪ್ಲಿಕೇಶನ್ಸ್ ಹಾಕ್ಬೇಕು ಅಂತ ಹೇಳಿದ್ರ ಬಗ್ಗೆ ಮಾಹಿತಿನ ಕೇಳ್ತಾ ಇರ್ತೀರಾ. ಹಾಗಾಗಿ ಇವತ್ತು ಜಾಬ್ ಓಪನಿಂಗ್ ಬಗ್ಗೆ ನಾನೊಂದು ಮಾಹಿತಿನ ತಗೊಂಡ್ಬಂದಿದ್ದೀನಿ. ಸ್ಪೆಷಲಿ ನಿಮ್ಗೆ ಇವರು ಟ್ರೈನಿಂಗ್ ನ ಕೊಟ್ಟು ಅದಕ್ಕೂ ಅಲವೆನ್ಸಸ್ ನ ಕೊಟ್ಟು ನಂತರ ಕೆಲ್ಸಕ್ಕೂ ಸೇರ್ಕೊಂಡು ಗೌರ್ಮೆಂಟ್ ಪರ್ಮನೆಂಟ್ ಎಂಪ್ಲಾಯ್ ಆಗ್ಬೋದಾಗಿದೆ. ಎಲ್ಲಿ ಈ ಜಾಬ್ ಓಪನಿಂಗ್ ಜಾಬ್ ಓಪನಿಂಗ್ಸ್ ಆಗಿದೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ. ಸೊ ಇಲ್ಲಿಗೆ ವಿಡಿಯೋನ ಶುರು ಮಾಡ್ಕೊಂಡ್ಬಿಡೋಣ. B M T C ನಮ್ಮ ಬೆಂಗಳೂರಿನಲ್ಲಿ ಓಡಾಡ್ತಾ ಇರುವಂತ ಬ್ಲೂ ಬಸ್ ಕಾಣಿಸ್ತಾ ಇದೆ ಅಲ್ವಾ? ಸೊ ಇವಾಗ ತುಂಬಾ ಎಲೆಕ್ಟ್ರಿಕ್ ಬಸ್ಸಸ್ ಕೂಡ ಬಂದ್ಬಿಟ್ಟಿದೆ ನಮ್ಮ ಬೆಂಗಳೂರಲ್ಲಿ. ಬಹಳ ಖುಷಿ ಆಗುತ್ತೆ ನೋಡೋದಿಕ್ಕೆ. ಆ ಎಲ್ಲ ಒಂಥರ ಈಗ ಬ್ಲೂ ಬಸ್ಗಳು ಆಕ್ಚುಲಿ ಕಮ್ಮಿ ಆಗಿ ಎಲ್ಲ ಕಡೆ ಗ್ರೀನ್ ಬಸ್ಗಳು ಜಾಸ್ತಿ ಆಗೋಗಿದೆ, ಎಲೆಕ್ಟ್ರಿಕ್ ಬಸ್ಗಳು. ಸೊ ಗುಡ್ ಇನಿಷಿಯೇಟಿವ್. ನಮ್ಮ ಸಿಟಿಗೂ ತುಂಬಾ ಪೊಲ್ಯೂಷನ್ ಆಗಿರೋದ್ರಿಂದ ಆ ಇದು ಒಂದು ಒಳ್ಳೆ ಮೂವ್ ಅಂತ ಹೇಳ್ಬೋದು. ಓಕೆ, ಸೊ ಇವಾಗ ವಿಷಯಕ್ಕೆ ಬಂದ್ಬಿಡೋಣ. ನೋಡಿ, ಟೋಟಲ್ ಆಗಿ B M T C ಅಲ್ಲಿ ಇವಾಗ ಇದು ಬೆಂಗಳೂರ್ದೇನೆ, ಓಕೆನಾ, ಬೇರೆ ಯಾವ್ದು ಊರಲ್ಲ, ಬೆಂಗಳೂರಲ್ಲೇ ಕರೆದಿರೋ. ಯಾಕಂದ್ರೆ B M T C ನಮ್ಮ ಬೆಂಗಳೂರಿನ ಬಸ್ ಆಗಿದೆ. ಇಲ್ಲಿ ಈಗ ಕಂಡಕ್ಟರ್ ಪೋಸ್ಟ್ಗಳಿಗೆ ಕರೆನ ಮಾಡಿರುವಂತದ್ದು. ಬರೋಬ್ಬರಿ ಎರಡೂವರೆ ಸಾವಿರ ಪೋಸ್ಟ್ಗಳಿಗೆ ಕಂಡಕ್ಟರ್ ಆಗಿ ಸೇರ್ಪಡೆ ಮಾಡ್ಕೊಳ್ಳೋಕೆ ಇಂಟ್ರೆಸ್ಟ್ ಇದ್ರೆ ನೀವು ಕೂಡ ಅಪ್ಲಿಕೇಶನ್ ನ ಹಾಕ್ಬೋದು. ಏನೆಲ್ಲ ರೂಲ್ಸ್ ಇರುತ್ತೆ, ಏನೆಲ್ಲ ಫೀಸ್ ಇರುತ್ತೆ, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದಿರೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವಾಗ ಒಂದಷ್ಟು ವಿಚಾರಗಳನ್ನ ನಾವು ನೋಡ್ಕೊಂತ ಹೋಗ್ಬಿಡೋಣ. ಟೋಟಲ್ ಆಗಿ ನೋಡಿ, ಎರಡ್ ಸಾವಿರದ ಐನೂರ ಮೂರು ಪೋಸ್ಟ್ಗಳು ಖಾಲಿ ಇರುವಂತದ್ದು. ಸೊ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ ಏನ್ ಕೇಳಿದ್ದಾರೆ ಅಂತ ಫಸ್ಟ್ ನೋಟ್ ಡೌನ್ ಮಾಡ್ಕೊಬಿಡಿ. ಟ್ವೆಲ್ತ್ ಆಗಿರ್ಬೇಕು, ಅಂದ್ರೆ ಪಿ ಯು ಸಿ ಓದಿರ್ಬೇಕು ನೀವು. ಜೊತೆಗೆ ಟೆನ್ ಪ್ಲಸ್ ಟೂ ಅಂತ ಹೇಳಿದ್ರೆ ಈ ಸಿ ಬಿ ಎಸ್ ಸಿ ಮತ್ತೆ I C I C syllabus ಅಲ್ಲಿ ಯಾರು ಓದಿರ್ತೀರಲ್ಲ ಇವರು ನೀವು ಟೆನ್ ಪ್ಲಸ್ ಟೂ ಆಗಿರ್ಬೇಕು. ಹಾಗೇನೆ ನೀವು ಯಾವ್ದಾದ್ರೂ ಸೆಕ್ಟರ್ ಅಲ್ಲಿ ಡಿಪ್ಲೊಮಾನ ಕಂಪ್ಲೀಟ್ ಮಾಡಿರ್ಬೋದು. ಎಜುಕೇಶನ್ ಕ್ವಾಲಿಫಿಕೇಶನ್ ಇಷ್ಟ ಆಗಿದ್ರೆ ಸಾಕು. ಇನ್ನೊಂದು ನೆನ್ಪಿಟ್ಕೊಳ್ಳಿ, ಇದಕ್ಕೆ ಎಸ್ ಎಸ್ ಎಲ್ ಸಿ ಆಗಿದ್ರೆ ಇದಕ್ಕೆ ಕೆಲಸ ಸಿಗುತ್ತೆ ಅಂತ ಅನ್ಕೊಂಡ್ರೆ ತಪ್ಪು. ಎಸ್ ಎಸ್ ಎಲ್ ಸಿ ಆಗಿರೋರ್ಗೆ ಇಲ್ಲಿ ಅವಕಾಶ ಇಲ್ಲ. ಸೆಕೆಂಡ್ ಪಿ ಯು ಸಿ ಏನು ಟೆನ್ ಪ್ಲಸ್ ಟ್ವೆಲ್ ಅದು ಸಿ ಬಿ ಎಸ್ ಸಿ ಮತ್ತೆ I C I C category ಬರುತ್ತೆ. ಮತ್ತೆ ಡಿಪ್ಲೊಮೊ, ಎನಿ ಸೆಕ್ಟರ್ ಅಲ್ಲಿ ಡಿಪ್ಲೊಮೊ, ಓಕೆನಾ. ಸೊ ಟೋಟಲ್ ಆಗಿ ಏನೆಲ್ಲ ವಿವರಗಳನ್ನ ಇವಾಗ ಹೇಳ್ತಾ ಹೋಗ್ತೀನಿ ನೋಡ್ಕೊಳ್ಳಿ. ಇನ್ನು ಆ ಸಂಬಳ ಕೊಡ್ತಾ ಇದ್ದಾರೆ, ವೇತನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಹದಿನೆಂಟು ಸಾವಿರದ ಆರ್ನೂರ ಅರವತ್ತರಿಂದ ಇಪ್ಪತ್ತೈದು ಸಾವಿರದ ಮುನ್ನೂರು ರೂಪಾಯಿ ತನಕನೂ ಸ್ಯಾಲ್ರಿನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಸೊ ಈಗ ಇದಕ್ಕೆ ಏಜ್ ಏನು ಅಂತ ಹೇಳಿದ್ರೆ ಹದಿನೆಂಟರಿಂದ ಮೂವತ್ತೈದು ವರ್ಷ, ಓಕೆನಾ. ಇದು ಜನರಲ್ ಬರುತ್ತೆ. ಇದರಲ್ಲಿ ರಿಲ್ಯಾಕ್ಸೇಷನ್ಸ್ ನ ಕೆಲವೊಂದಷ್ಟು ಜನಕ್ಕೆ ಕೊಟ್ಟಿದ್ದಾರೆ ನೋಡಿ. ಒ ಬಿ ಸಿ ಅವರಿಗೆ ಮೂರು ವರ್ಷ ರಿಲ್ಯಾಕ್ಸೇಷನ್ ಇದೆ, ಎಸ್ ಸಿ ಎಸ್ ಟಿ ಅವ್ರಿಗೆ ಐದು ವರ್ಷ ಇದೆ, ಹಾಗೇನೆ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ರಿಲ್ಯಾಕ್ಸೇಷನ್ ನ ಕೊಟ್ಟಿರುವಂತದ್ದು. ಸೊ ನಿಮ್ಮ ಏಜ್ ನ ನೋಡ್ಕೊಂಡು ಮಾಡ್ಕೊಳ್ಳಿ, ಹದಿನೆಂಟರಿಂದ ಮೂವತ್ತೈದರ ತನಕ. ಸೊ ರಿಲ್ಯಾಕ್ಸೇಷನ್ ಲಿಸ್ಟ್ ಇದಿರುತ್ತೆ. ಹಾಗೇನೆ ಯಾವಾಗ ಅರ್ಜಿ ಸಲ್ಲಿಸ್ಬೋದು ಅಂತ ಹೇಳಿದ್ರೆ ಆಲ್ರೆಡಿ ಈಗ ಶುರುವಾಗ್ತಾ ಇದೆ. ಹತ್ತನೇ ತಾರೀಕು ಮಾರ್ಚ್ ಹತ್ತನೇ ತಾರೀಕು ಶುರು ಆಗುತ್ತೆ ಅಪ್ಲಿಕೇಶನ್ ಹಾಕೋದಕ್ಕೆ. ಸೊ ಮುಂದಿನ ತಿಂಗಳು ಏಪ್ರಿಲ್ ಹತ್ತನೇ ತಾರೀಕು ತನಕನೂ ನಿಮ್ಗೆ ಕಾಲಾವಕಾಶ ಇದೆ ಅಪ್ಲಿಕೇಶನ್ ಹಾಕೋದಕ್ಕೆ. ಸೊ ದಯವಿಟ್ಟು ಮಿಸ್ ಮಾಡ್ದಂಗೆ ನೀವು ಅಪ್ಲಿಕೇಶನ್ ಹಾಕಿ. ಹಾಗೇನೆ ನಿಮಗೆ ಅಪ್ಲಿಕೇಶನ್ಸ್ ಫೀಸ್ ಕೂಡ ಇಲ್ಲಿ ಕೊಟ್ಟಿರುವಂಥದ್ದು. ಜನರಲ್ ಅವರಿಗೆ two A, two B, three A, three G, three B ಅವರಿಗೆ ಏಳ್ನೂರ ಐವತ್ತು ರೂಪಾಯಿ ಫೀಸ್ ಇರುತ್ತೆ. ಹಾಗೇನೆ ಮಿಕ್ಕಿರುವಂಥ ಎಲ್ಲ ಕ್ಯಾಸ್ಟ್ಗಳಿಗೂ ಐನೂರು ರೂಪಾಯಿ ಫೀಸ್ನ ಹಾಕಿದ್ದಾರೆ. ಸೊ ಯಾರಿಗೂ ಏನು ಫ್ರೀ ಅಂತ ಏನು ಇಲ್ಲ, ಎಲ್ಲರೂ ಫೀಸ್ ಕಟ್ಟಲೇಬೇಕು ಇದಕ್ಕೇನೆ. ಎಕ್ಸ್ ಆರ್ಮಿ ಆಗಿರ್ಬೋದು ಅಥವಾ ಅಂಗವಿಕಲರಾಗಿರ್ಬೋದು, ಎಲ್ಲರಿಗೂ ಫೀಸ್ ಕಂಪಲ್ಸರಿ ಆಗಿದೆ ಇದಕ್ಕೆ. ಸೊ ನೀವೇನಾದ್ರೂ ಈ ಒಂದು ಕಂಡಕ್ಟರ್ ಪೋಸ್ಟ್ಗಳಿಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ನಾನು ಕೆಳಗಡೆ ವೆಬ್ಸೈಟ್ ಹಾಕಿರ್ತೀನಿ, ಆ ವೆಬ್ಸೈಟ್ಗೆ ಹೋಗಿ ಅಪ್ಲೈನ ಮಾಡ್ಬೋದು. ಹಾಗೇನೆ ನೀವು ಅಪ್ಲಿಕೇಶನ್ ಹಾಕಿದ ತಕ್ಷಣ ಕೆಲಸ ಕೊಟ್ಬಿಡ್ತಾರ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೊಡೋದಿಲ್ಲ. ನಿಮಗೆ ಒಂದು ವರ್ಷದ ಕಾಲ ಟ್ರೈನಿಂಗ್ ಪೀರಿಯಡ್ ಇರುತ್ತೆ. ಟ್ರೈನಿಂಗ್ ಅಲ್ಲಿ ನಿಮಗೆ ಒಂಬತ್ತು ಸಾವಿರ ತಿಂಗಳ ತಿಂಗಳು ವೇತನನೂ ಕೊಡ್ತಾ ಇರ್ತಾರೆ. ಸೊ ಅದು ಒಂದು ವರ್ಷ ನೀವು ಟ್ರೈನಿಂಗ್ ಆದ್ಮೇಲೆ ನಿಮ್ಗೆ ಸರ್ಟಿಫಿಕೇಟ್ ಬಂದ್ಮೇಲೆ ನಿಮ್ಮನ್ನ ಸರ್ಕಾರ ಗೌರ್ಮೆಂಟ್ ಎಂಪ್ಲಾಯಿ ಪರ್ಮನೆಂಟ್ ಆಗಿ ಕಂಡಕ್ಟರ್ ಕೆಲಸಕ್ಕೆ ಮಾಡ್ಕೊಳ್ಳುವಂಥದ್ದು. ಸೊ ಒಂದು ಒಳ್ಳೆ ಅವಕಾಶ. ಪಿ ಯು ಸಿ ಓದಿದ್ರು ಏನಾದ್ರು ಕೆಲಸ ಹುಡುಕ್ತಿದ್ರೆ ನಿಮ್ಮ ಏಜು ನಾನು ಹೇಳಿರುವಂತ ಒಂದು ಕ್ರೈಟೀರಿಯಾ ಒಳಗಡೆ ಇದ್ರೆ ನೀವು ಅಪ್ಲಿಕೇಶನ್ ಹಾಕಿ ಒಂದು ಟ್ರೈನ ಕೊಡಿ. ಯಾಕಂದ್ರೆ ಎರಡೂವರೆ ಸಾವಿರ ಹುದ್ದೆಗಳು ಖಾಲಿ ಇದೆ ಅಂತ ಹೇಳಿದ್ರೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತ. ಸೊ ಯಾರೆಲ್ಲ ಕೆಲಸಗಳನ್ನ ಹುಡುಕ್ತಾ ಇದ್ದೀರಾ ಅಥವಾ ವಾಂಟೆಡ್ ಅಂದ್ರೆ ಕೆಲಸಗಳಿಗೆ ತುಂಬಾ ಕಷ್ಟ ಆಗಿದೆ, ಈ ತರ ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಕೊಡ್ತಾ ಇರೋದ್ರಿಂದ ನಮಗೂ ಹೆಲ್ಪ್ ಆಗುತ್ತೆ ಅಂತ ಅನ್ಸ್ತಾ ಇದೆ ಅಂತ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಯಾಕಂದ್ರೆ ಕೆಲಸ ಹುಡುಕ್ತಾ ಇರೋರ್ಗೆ ಇಂಥ ವಿಡಿಯೋಗಳು ಬಹಳ ಹೆಲ್ಪ್ ಆಗುತ್ತೆ. ಅಪ್ಲಿಕೇಶನ್ ಹಾಕೋದನ್ನು ಕೂಡ ನಾವು ಸ್ಪಷ್ಟವಾಗಿ ಹೇಳಿರೋದ್ರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ Website ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ನಿಮ್ಗೆ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.